ದೇವರಿಲ್ಲದ ಧಮ್ಮ ಕೊಟ್ಟ Gouthama Buddha. ಲೇಖಕರು M. Abdul Rehman Pasha. ದೇವರಿಲ್ಲದ ಧಮ್ಮ ಕೊಟ್ಟ Gouthama Buddha. ವಿಜ್ಞಾನಿ ಐಸಾಕ್ ನ್ಯೂಟನ್ ಇಂಗ್ಲೆಂಡಿನ ಗ್ರಾಂಥಮ್ ಎಂಬ ಊರಿನ ಒಬ್ಬ ರೈತನ ಮಗ. ಸಾವಿರದ ಆರುನೂರ ಅರವತ್ತಾರರಲ್ಲಿ ಇಪ್ಪತ್ನಾಲ್ಕರ ಹರೆಯದ ನ್ಯೂಟನ್ ಒಂದು ಬೇಸಿಗೆಯ ಮಧ್ಯಾಹ್ನ ಊಟ ಮುಗಿಸಿ ತಮ್ಮ ತೋಟದಲ್ಲಿ ಸೇಬಿನ ಮರವೊಂದರ ಅಡಿಯಲ್ಲಿ ಕುಳಿತಿದ್ದ. ಆಗ ಅಕಸ್ಮಾತ್ತಾಗಿ ಅವನ ತಲೆಯ ಮೇಲೆ ಒಂದು ಸೇಬು ಬಿತ್ತು. ಆ ಕ್ಷಣವನ್ನು ವಿಜ್ಞಾನದ ಇತಿಹಾಸದಲ್ಲಿ ಆಹಾ ಕ್ಷಣ ಎಂದು ಗುರುತಿಸಲಾಗುತ್ತದೆ. ಏಕೆಂದರೆ ಈ ಘಟನೆ ನ್ಯೂಟನ್ನನಿಗೆ ಸಾರ್ವತ್ರಿಕ ಗುರುತ್ವ ನಿಯಮವನ್ನು ಕಂಡುಹಿಡಿಯಲು ಪ್ರೇರಣೆಯಾಯಿತು. ಇಲ್ಲಿ ಇನ್ನೊಂದು ಮರದ ವಿಚಾರ ನೆನಪಿಗೆ ಬರುತ್ತದೆ. ಅದೊಂದು ಅಶ್ವತ್ಥ ಮರ. ಅದನ್ನು ಬೋಧಿವೃಕ್ಷ ಎನ್ನುತ್ತಾರೆ. ಇದು ಬಿಹಾರ ರಾಜ್ಯದ ಬೋಧ್ಗಯಾ ಎಂಬಲ್ಲಿ ಇದೆ. ಇಲ್ಲಿನ ಮಹಾಬೋಧಿ ದೇವಸ್ಥಾನದಲ್ಲಿರುವ ಈ ಮರವು ಕ್ರಿಸ್ತಪೂರ್ವ ಇನ್ನೂರ ಎಂಬತ್ತೆಂಟರಲ್ಲಿ ಸುಮಾರು ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ನೆಟ್ಟ ಮೂಲ ಗಿಡದ ಮುಂದುವರಿಕೆ ಎಂದು ಭಾವಿಸಲಾಗುತ್ತದೆ. ಏನಾಯಿತು ಗೊತ್ತೇ? ಸಿದ್ಧಾರ್ಥ ಗೌತಮ ಎಂಬ ಮುನಿಯು ಈ ಮರದ ಅಡಿಯಲ್ಲಿ ಕುಳಿತು ಧ್ಯಾನ ಮಾಡತೊಡಗಿದ. ಏಳು ದಿನಗಳ ಕಾಲ ಏಳಲೇ ಇಲ್ಲ. ನಿರಂತರ ಹಗಲು ರಾತ್ರಿ ಅನ್ನ ನೀರು ಇಲ್ಲದೆ ಗಹನವಾದ ಧ್ಯಾನದಲ್ಲಿ ತೊಡಗಿದ್ದ. ಎಂಟನೆಯ ದಿನ ಪ್ರಾತಃಕಾಲದ ಹೊತ್ತಿನಲ್ಲಿ ಆತನಿಗೆ ಇದ್ದಕ್ಕಿದ್ದ ಹಾಗೆ ಜ್ಞಾನೋದಯವಾಗುತ್ತದೆ. ಆತ ಕಣ್ಣು ತೆರೆಯುತ್ತಾನೆ. ಇದು ಕೂಡ ಅದರ ನಂತರ ಇಡೀ ಜಗತ್ತನ್ನೇ ಬದಲಿಸುವ ತತ್ವವೊಂದು ಬಯಲಾದ ಕ್ಷಣ. ಅದೇ ಬೌದ್ಧ ಧರ್ಮ. ನ್ಯೂಟನ್ನನ ತಲೆಯ ಮೇಲೆ ಸೇಬು ಬಿದ್ದಿತು ಎನ್ನುವುದು ಕೇವಲ ಕಥನ. ಆತ ಸೇಬಿನ ತೋಟದಲ್ಲಿ ಕುಳಿತಿದ್ದ. ಮರದಿಂದ ಸೇಬುಗಳು ಬೀಳುತ್ತಿದ್ದವು. ಅವು ನೇರ ನೆಲಕ್ಕೆ ಏಕೆ ಬೀಳುತ್ತವೆ, ಅಡ್ಡ ಅಥವಾ ಮೇಲಕ್ಕೆ ಏಕೆ ಹೋಗುವುದಿಲ್ಲ ಎಂಬ ಆಲೋಚನೆ ಆತನ ತಲೆಯಲ್ಲಿ ಮೂಡಿತು. ನಮಗೀಗ ಅದು ತಮಾಷೆಯ ಪ್ರಶ್ನೆಯಾಗಿ ತೋರಬಹುದು. ಆದರೆ ವಿಜ್ಞಾನಿಯೊಬ್ಬನ ಮನಸ್ಸಿನಲ್ಲಿ ಏಳುವ ಇಂತಹ ಸರಳವಾದ ಪ್ರಶ್ನೆಗಳೇ ಜಗತ್ತನ್ನೇ ಬದಲಿಸುವ ಮೂಲಭೂತ ಸಂಶೋಧನೆಗಳಿಗೆ ದಾರಿ ಮಾಡಿಕೊಡುತ್ತವೆ. ಅದೇ ರೀತಿಯ ಕಥೆ ಸಿದ್ಧಾರ್ಥ ಗೌತಮನದು ಕೂಡ. ವರ್ಷಗಳಿಂದ ಕಾಡುತ್ತಿದ್ದ ಯಾವುದೋ ಒಂದು ನಿಗೂಢವಾದ ಪ್ರಶ್ನೆಗೆ ಇದ್ದ. ಏನೇನೋ ಮಾಡಿದ. ಉತ್ತರ ಹೊಳೆದಿರಲಿಲ್ಲ. ಕೊನೆಗೊಂದು ದಿನ ಈ ಬೋಧಿವೃಕ್ಷದ ಅಡಿಯಲ್ಲಿ ಕುಳಿತು ತದೇಕ ಧ್ಯಾನದಲ್ಲಿ ಮುಳುಗಿದ. ಆತ ಹುಡುಕುತ್ತಿದ್ದ ಸತ್ಯದ ಸುಳಿವು ಸಿಕ್ಕಿದ್ದು ಈ ಧ್ಯಾನದ ಅವಧಿಯಲ್ಲಿಯೇ. ಇಲ್ಲಿ ಆದ ಜ್ಞಾನೋದಯ ಅಥವಾ ಬೋಧನೆಯಿಂದಾಗಿ ಬುದ್ಧನಾದ ಸಿದ್ಧಾರ್ಥ ಗೌತಮ. ಈ ಸಿದ್ಧಾರ್ಥ ಗೌತಮ ಯಾರು? ಬನ್ನಿ ತಿಳಿಯೋಣ.
ಸಿದ್ಧಾರ್ಥ ಕ್ರಿಸ್ತಪೂರ್ವ ಕಾಲಕ್ಕೆ ಸೇರಿದವನು. ಕಾಲದಲ್ಲಿ ನೂರಾರು ವರ್ಷ ಹಿಂದಕ್ಕೆ ಹೋದಷ್ಟು ನಮಗೆ ವಿವರಗಳು ಮಸುಕಾಗಿಬಿಡುತ್ತವೆ. ವ್ಯಕ್ತಿಗಳ ಬಗ್ಗೆ, ನಡೆದ ಘಟನೆಗಳ ಬಗ್ಗೆ ನಮಗೆ ಸ್ಪಷ್ಟವಾದ ದಾಖಲೆಗಳು ಸಿಗುವುದಿಲ್ಲ. ಸಿಕ್ಕಷ್ಟೇ ಐತಿಹಾಸಿಕ ವಿವರಗಳನ್ನಿಟ್ಟುಕೊಂಡು ಸಾಂಪ್ರದಾಯಿಕವಾಗಿ ನಡೆದುಕೊಂಡು ಬಂದ ಐತಿಹ್ಯಗಳ ಆಧಾರದ ಮೇಲೆ ನಾವು ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆಯನ್ನು ಕಟ್ಟಿಕೊಳ್ಳುತ್ತೇವೆ. ಸಿದ್ಧಾರ್ಥ ಗೌತಮ ಅಥವಾ ಗೌತಮ ಬುದ್ಧನ ಬದುಕು ಮತ್ತು ಬೋಧನೆಗಳ ಬಗ್ಗೆಯೂ ನಾವು ಹೀಗೆಯೇ ಇತಿಹಾಸವನ್ನು ರಚಿಸಿಕೊಳ್ಳಬೇಕಾಗುತ್ತದೆ. ಇವತ್ತು ಏನು ಗೊತ್ತಿದೆಯೋ ಅದರಿಂದ ಆರಂಭಿಸಿ ಹಿಂದಕ್ಕೆ ಹೆಜ್ಜೆ ಇಡುತ್ತಾ ಹೋಗುತ್ತೇವೆ. ಆದರೂ ನೋಡಿ, Gouthama Buddha ಹುಟ್ಟಿದ್ದು ಯಾವಾಗ ಎಂಬ ಪ್ರಶ್ನೆಗೆ ನಮಗೆ ಈಗಲೂ ಗೊತ್ತಿರುವ ಉತ್ತರ ಎಂದರೆ ಕ್ರಿಸ್ತಪೂರ್ವ ಐನೂರ ಐವತ್ತೇಳರಿಂದ ನಾನೂರ ನಲವತ್ತೇಳು ಎಂದು. ಅಂದರೆ ಈ ನೂರ ಹತ್ತು ವರ್ಷಗಳಲ್ಲಿ ಆತ ಯಾವಾಗಲಾದರೂ ಹುಟ್ಟಿರಬಹುದು. ಇನ್ನು ಕೆಲವರು ಸುಮಾರು ಮುನ್ನೂರು ವರ್ಷಗಳ ಅವಧಿಯನ್ನು ನೀಡುತ್ತಾರೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ನಾವು ಆದಷ್ಟು ನಿಖರವಾದ ಚರಿತ್ರೆಯನ್ನು ರೂಪಿಸುತ್ತೇವೆ. ಅದರಲ್ಲಿ ಯಾವುದು ಸತ್ಯ, ಯಾವುದು ಕಾಲಾಂತರದಲ್ಲಿ ಸೇರಿಕೊಂಡ ಐತಿಹ್ಯ, ದಂತಕಥೆಗಳು ಎಂಬುದನ್ನು ತುಂಬಾ ಸ್ಪಷ್ಟವಾಗಿ ಹೇಳುವುದು ಕಷ್ಟ. ನಮ್ಮ ಉದ್ದೇಶಕ್ಕಾಗಿ ಯಾವುದನ್ನು ಸರ್ವೇ ಸಾಮಾನ್ಯವಾಗಿ ನಂಬಲಾಗಿದೆಯೋ ಆ ಕಥೆಯನ್ನು ಅನುಸರಿಸೋಣ. ಸರಿ, ಹಾಗಾದರೆ ಸಿದ್ಧಾರ್ಥನ ಜನನ ಮತ್ತು ಬಾಲ್ಯದಿಂದಲೇ ಆರಂಭಿಸೋಣ. ಸುಖದಲ್ಲಿ ಬೆಳೆದ ಸುಕುಮಾರ. ಕ್ರಿಸ್ತಪೂರ್ವ ಆರನೇ ಶತಮಾನದಷ್ಟು ಹಿಂದೆ ಕಪಿಲವಸ್ತು ಎಂಬುದು
Sample complete. Ready to continue?